ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಪ್ರಿಯಾ ಒಡವೆಗಳು ಡೂಪ್ಲಿಕೇಟ್ ಅನ್ನೋ ವಿಷಯ ಮನೆಯವ್ರಿಗೆ ಗೊತ್ತಾಯ್ತಾ? ಅತ್ತ ಕಡೆ ವೀಣಾ ಅವರ ಹಾರಾಟ ಶುರುವಾಗಿದೆ, ಅದಕ್ಕೆ ಬ್ರೇಕ್ ಹಾಕ್ತಾಳೆ ಮೀನಾ. ಏನಾಯಿತು, ಏನು ಕತೆ, ಇದೆಲ್ವ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಾವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಪ್ರಿಯಾ ಮನೆಗೆ ಮಾಧವನ್ ಜೊತೆ ಕೇಶವ ಮತ್ತು ಮೀನಾ ಕೂಡ ಹೋಗ್ತಿದ್ದಾರೆ. ಇದರ ನಡುವೆ ಧನ್ಯ ಬರ್ತಾರೆ. ಧನ್ಯ ಬಂದದ ಏನಿದು, ಎಲ್ಲರೂ ಕೂಡ ಎಲ್ಲಿ ಹೋಗ್ತಿದ್ರ ಅಂದಾಗ ಇಲ್ಲಿ ನಾವು ಪ್ರಿಯಾ ಮತ್ತು ಮಾಧವಣ್ಣನ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಕೂಡ ತಿಳಿಸ್ತಾರೆ ಕೇಶವ ಮತ್ತು ಮೀನಾ. ಇದರಿಂದಾಗಿ ಧನ್ಯ ರುಚಿಗೆ ಹೇಳ್ತಾರೆ, ಏನಿದು ಮೊದಲನೇ ಮಗಳು ನಾನು, ನನ್ನನ್ನು ಕರೀದೆ ಹೇಗಪ್ಪ ನೀವು ಇವರನ್ನ ಮಾತ್ರ ಕಳಿಸ್ತಾ ಇದ್ದೀರಾ, ನನ್ನನ್ನು ಕರೆದಿದ್ರೆ ನಾನು ಕೂಡ ಬರ್ತಿದ್ದೆ ಅಲ್ವಾ ಅಂತ ಹೇಳಿ ಹೇಳಿದಾಗ ಈ ಕಡೆ ಮಾಧವ, ನಾನೇ ಕರೆದಿದ್ದೆ ಅಲ್ವಾ ಅಕ್ಕ ನಿನಗೆ, ಬಾವಂಗೆ ಕಾಲ್ ಮಾಡಿದಾಗ ನೀನೇ ಫೋನ್ ರಿಸೀವ್ ಮಾಡಿಬಿಟ್ಟು ಇಲ್ಲ ನಾನು ಬರೋದಿಲ್ಲ, ನನ್ನ ಕೆಲಸ ಇದೆ, ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ದೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಮಾಧವ ಹೇಳಿದಕ್ಕೆ, ಹೌದು ಕಣೋ ನಾನೇನೋ ಅಕ್ಕ ಬರಲ್ಲ ಅಂತ ಹೇಳ್ತೀನಿ, ಆದರೆ ನೀನು ಫೋರ್ಸ್ ಮಾಡಬೇಕಲ್ವಾ, ಫೋರ್ಸ್ ಮಾಡಿದಾಗಲೇ ಅಲ್ವಾ ನಾವು ಬರೋಕ್ಕಾಗೋದು, ನೀನು ಫೋರ್ಸ್ ಮಾಡ್ತಾ ಇದ್ರೆ ಹೇಗೆ ಬರೋಕ್ಕಾಗತ್ತೆ ಹೇಳು ಅಂತ ಹೇಳಿದಾಗ, ಹೌದಕ್ಕ ಸರಿ ಆಯಿತು ಅಕ್ಕ, ಪ್ಲೀಸ್ ಅಕ್ಕ ಬಾ ಅಕ್ಕ, ನೀನು ಬರಲಿಲ್ಲ ಅಂದರೆ ನಮಗೆ ಖುಷಿನೇ ಆಗೋದಿಲ್ಲ ಅಕ್ಕ, ಪ್ಲೀಸ್ ಅಕ್ಕ ಬಾ ಅಕ್ಕ ಅಂತ ಹೇಳಿ ಮಾಧವ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲಿ ಇಲ್ಲ ನಾನು ಬರೋಕ್ಕಾಗಲ್ಲ, ನಾನು ಬ್ಯುಸಿ ಇದ್ದೀನಿ, ನನ್ನ ಮನೆ ನೋಡ್ಕೋಬೇಕು, ಮಗು ನೋಡ್ಕೋಬೇಕು, ಅತ್ತೆ ಮಾವನ್ ನೋಡ್ಕೋಬೇಕು, ಅಡುಗೆ ಮಾಡಬೇಕು, ಎಲ್ಲ ಮಾಡಬೇಕು, ಬರೋದಿಲ್ಲ ಅಂತ ಹೇಳಿ ಧನ್ಯ ಹೇಳಿದ್ರು ಕೂಡ ಇಲ್ಲಿ ಮಾಧವ ಬಿಡ್ತಾನೆ ಇಲ್ಲ. ಇದೇನು ಇದು ಈ ರೀತಿ ಹಠ ಮಾಡ್ತಿದ್ಯಾ, ನಾನು ಬರಲ್ಲ ಅಂತ ಹೇಳಿದ್ಮೇಲೂ ಅಂತ ಧನ್ಯ ಹೇಳೋದಕ್ಕೆ ಇನ್ನೇನಕ್ಕ ಮಾಡ್ತಾನೆ ಮಾಧವಣ್ಣ, ನೀನೇ ತಾನೇ ಹೇಳುದು ನನ್ನ ಹಠ ಮಾಡಬೇಕು ಅವಾಗ ನಾನು ಬರ್ತೀನಿ ಅಂತ, ಇವಾಗ ನೋಡಿದ್ರೆ ನೀನೇ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಶವ ಹೇಳ್ತಾರೆ. ಹೌದು ನಾನು ಹಠ ಮಾಡಿದ್ರೆ ಬರ್ತೀನಿ ಅಂತ ಹೇಳಿದ್ ನಿಜ, ಆದರೆ ನನ್ನನ್ನು ಫೋರ್ಸ್ಫುಲಿ ಕರೆಯೋದಷ್ಟೇ ನಿಮ್ಮ ಕೆಲಸ, ಬರೋದು ಬಿಡೋದು ನನ್ನ ಇಷ್ಟಪ್ಪ ಅಂತ ಹೇಳಿ ಧನ್ಯ ಹೇಳ್ತಾರೆ. ತದನಂತರ ಇಲ್ಲಿ ಗಿರೀಶ್ ಅವರು ಧನ್ಯ ಸುಮ್ಮನಿರಮ್ಮ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಪ್ರಿಯಾ ಹಾಕಿರ್ತಕ್ಕಂಥ ಒಡವೆ ನಾನು ನೋಡಿದ್ದೆ, ಏನಮ್ಮ ಪ್ರಿಯಾ ಅಮ್ಮನ ಮನೆಗೆ ಹೋಗ್ತಿದ್ಯಾ, ಇಷ್ಟೆಲ್ಲ ಒಡವೆ ಹಾಕೊಂಡು ಹೋಗ್ತಿದ್ಯಲ್ಲ, ಜಸ್ಟ್ ಒಂದು ನೆಕ್ಲೆಸ್ ಹಾಕೊಂಡು ಹೋಗ್ಬೋದಿತ್ತಲ್ವ ಸಿಂಪಲ್ ಆಗಿ, ಇಷ್ಟೆಲ್ಲ ಒಡವೆ ಯಾಕೆ ಹಾಕೊಂಡು ಹೋಗ್ತಿದ್ಯಾ, ತೆಗಿ ಮೊದಲು ನೀನು ಅಂತ ಹೇಳಿದಾಗ, ಅದು ಹಾಗಲ್ಲ ಅಕ್ಕ, ನಮ್ಮಮ್ಮ ಲಾಕರ್ನಲ್ಲಿ ಇರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಹಾಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಅದು ಸರಿನೇ ಲಾಕರಲ್ಲಿ ಇಡೋದು, ಹಾಗಂದ್ ಮಾತ್ರಕ್ಕೆ ಈ ರೀತಿ ಇಷ್ಟೆಲ್ಲ ಒಡವೆ ಹಾಕೊಂಡು ಹೋಗೋದಾ, ಯಾಕೆ ನಮ್ಮ ಮನೆಯವ್ರ ಮೇಲೆ ನಿಮ್ಮ ಅಮ್ಮಂಗೆ ನಂಬಿಕೆ ಇಲ್ವಾ, ಅದಕ್ಕೆ ಈ ರೀತಿ ಹೇಳಿದ್ರ ಅಂತ ಧನ್ಯ ಕೇಳ್ತಾರೆ. ಈ ಕಡೆ ಗಿರೀಶ ಮತ್ತೆ ನಂದ ಅವರು ಏನನ್ನೋ ಕೂಡ ಮಾತಾಡದೆ ಕೇಳಿಸ್ಕೊತಿದ್ದಾರೆ. ತದನಂತರ ಇಲ್ಲಿ ಪ್ರಿಯಾ ಅದು ಹಾಗಲ್ಲ, ಸೇಫ್ಟಿ ಆಗಿರ್ಲಿ ಅನ್ನೋ ಕಾರಣಕ್ಕೆ ಆ ರೀತಿ ಹೇಳಿದ್ರಷ್ಟೇ ಅಂದಾಗ ಸರಿ ಸರಿ ಹಾಗಂದ್ ಮಾತ್ರಕ್ಕೆ ಈ ರೀತಿ ಎಲ್ಲ ಹಾಕೊಂಡು ಹೋದ್ರೆ ಖಂಡಿತ ಪ್ರಾಬ್ಲಮ್ ಆಗ್ಬಿಡತ್ತೆ ಅಂತ ಹೇಳ್ತಾರೆ ಧನ್ಯ. ಏನಮ್ಮ ಧನ್ಯ, ಅವ್ರಿಷ್ಟ, ಅವ್ರು ಒಡವೆ ತಗೊಂಡು ಹೋಗ್ಲಿ ಬಿಡು, ನಿನಗೇನಂತೆ ಸುಮ್ಮನಿರುವ ಅಂತ ಹೇಳಿ ನಂದ ಅವರು ಹೇಳಿದಾಗ, ಇಲ್ಲಪ್ಪ ನಿಮಗೆ ಗೊತ್ತಾಗೋದಿಲ್ಲ, ಇವರು ಹೋಗ್ತಿರೋದು ಬಾಡಿಗೆ ಕಾರಲ್ಲಿ, ಆ ಡ್ರೈವರು ಯಾರು ಕೆಟ್ಟವರಾಗಿದ್ದು ಈಗ ಒಡವೆನ ಎಗರಿಸೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಅಂಥದ್ರಲ್ಲಿ ಪ್ರಿಯಾ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ನಮ್ಮ ಮಾಧವಂಗೂ ಏನಾದರೂ ತೊಂದರೆ ಆದರೆ ಏನು ಮಾಡಬೇಕು, ಅದೇ ಕಾರಣಕ್ಕೋಸ್ಕರ ನಾನು ಒಡವೆ ಹಾಕೊಂಡು ಹೋಗ್ಬಾರ್ದು ಅಂತ ಹೇಳ್ತಿರೋದು ಅಂದಾಗ, ಹೌದು ನನಗೆ ಯಾಕೋ ಧನ್ಯ ಹೇಳ್ತಿರೋ ಮಾತು ಸರಿ ಅಂತ ಅನ್ನಿಸ್ತದೆ ಅಮ್ಮ, ದಯವಿಟ್ಟು ನೀನು ಇಲ್ಲೇ ಬಿಚ್ಚಿಟ್ಟು ಹೋಗು ಅಂತ ಹೇಳಿ ನಂದ ಅವರು ಕೂಡ ಪ್ರಿಯಾಗೆ ಹೇಳಿದಾಗ ಈ ಕಡೆ ಅಪ್ಪ ಹೇಳ್ತಿದ್ದಾರೆ ತಾನೇ, ಮೊದಲು ಒಡವೆಗಳನ್ನ ಬಿಚ್ಚಿಡು ಅಂತ ಹೇಳಿ ಧನ್ಯಾನೇ ಎಲ್ಲವನ್ನ ಕೂಡ ಕಸಿಸ್ಕೊಂಡ್ಬಿಡ್ತಾರೆ. ಇತ್ತ ಕಡೆ ಪರಮೇಶಿ ಅವರು ಹೊರಗಡೆ ತರಕಾರಿ ತರೋಕೆ ಅಂತ ಬಂದಿದ್ದಾರೆ. ಅದರ ನಡುವೆ ಸಾಲ ಕೊಟ್ಟವರು ಎದುರುಗಡೆ ಸಿಗ್ತಾರೆ. ಏನಪ್ಪಾ ಮದುವೆ ಎಲ್ಲ ಅಚ್ಚುಕಟ್ಟಾಗ ಆಯ್ತಾ ಅಂದಾಗ, ಹೌದು ಅಣ್ಣ ಮದುವೆ ಎಲ್ಲ ಅಚ್ಚುಕಟ್ಟಾಗ ಆಯ್ತು ಅಂತ ಹೇಳ್ತಾರೆ. ಮದುವೆಯಲ್ಲಿ ಏಳು ದಿನ ಟೈಮ್ ಕೇಳಿದ, ಈಗ ಎರಡು ದಿನ ಆಗದೆ ಇನ್ನೊಂದು ಐದು ದಿನ ಬಾಕಿ ಇದೆ ಅಷ್ಟೇ. ಐದು ದಿನದಲ್ಲಿ ನಾನು ಕೊಡ್ಬೇಕಾಗಿರೋ ದುಡ್ಡನ್ನ ಕೊಡ್ಲಿಲ್ಲ ಅಂದ್ರೆ ನಿನ್ ಮನೆಗೆ ನಾನು ಬಂದು ಗಲಾಟೆ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಇಲ್ಲ ಅಣ್ಣ ಖಂಡಿತ ಕೊಟ್ಬಿಡ್ತೀನಿ ಅಂತ ಪರಮೇಶಿ ಅವರು ಹೋಗ್ಬಿಡ್ತಾರೆ. ನಂತರ ಏನಣ್ಣ ಅವನ ಜೊತೆ ಮಾತಾಡ್ತಿದ್ದೆ, ಯಾಕೆ ನೀನ್ ದುಡ್ಡು ಬಿಚ್ಚಲಿಲ್ವಾ ಅವ್ನು ಇನ್ನೂ ಅಂದಾಗ, ಇಲ್ಲ ಕಣೋ ಅವತ್ತು ಮದ್ವೆ ಮನೆಗೆ ಹೋಗಿದ್ದೆ, ಇನ್ನು ಏಳು ದಿನ ಟೈಮ್ ಕೇಳ್ದ, ಇವಾಗ್ಲೂ ಇನ್ನೊಂದು ಐದು ದಿನ ಇದೆ ಕೊಡ್ತೀನಿ ಅಂತ ಹೇಳಿ ಹೋದ ಅಂದಾಗ, ಹೌದೌದು ಅವ್ರ ಮಾತನ್ನ ನಂಬ್ಕೊ, ಅವ್ರ ಹತ್ರ ಹೋಗಿರೋ ದುಡ್ಡು ಮತ್ತು ವಾಪಸ್ ಬರುವುದೇ ಇಲ್ಲ, ಬೇಕಿದ್ರೆ ಅವ್ರ ಮನೆ ಖಾಲಿ ಮಾಡ್ಬಿಡ್ತಾರೆ ನೋಡು, ನಿನ್ನಗಂತೂ ದುಡ್ಡಂತೂ ಕೊಡೋದೇ ಇಲ್ಲ ಅಂತ ಹೇಳಿ ಹೇಳಿದಾಗ, ಇಲ್ಲ ಈಗಲೇ ಹೋಗಿ ನಾನು ಅವ್ರ ಹತ್ರ ನಮ್ಮ ದುಡ್ಡನ್ನ ವಸೂಲಿ ಮಾಡ್ತೀನಿ ಅಂತ ಹೇಳಿ ಸಾಲ ಕೊಟ್ಟವರು ಪ್ರಿಯಾ ಮನೆ ಕಡೆ ಹೋಗ್ತಿದ್ದಾರೆ. ಇತ್ತ ಕಡೆ ವಲ್ಲಭ ಮತ್ತೆ ಆ ಅಮ್ಮು ಇಬ್ರು ಕೂಡ ಕಾಲೇಜಿಗೆ ಬಂದಿದ್ದಾರೆ. ಕಾಲೇಜಿಗೆ ಬಂದಿದ್ದೆ ವಲ್ಲಭ ಹೇಗೋ ಪ್ರಿಪೇರ್ ಆಗಿದ್ಯಾ ನೀನು ಪ್ರಾಜೆಕ್ಟ್ಗೆ ಅಂತ ಸೆಮಿನಾರ್ಗೆ ಅಂತ ಹೇಳಿ ಫ್ರೆಂಡ್ಸ್ ಕೇಳಿದಾಗ ಮೂವತ್ತಕ್ಕೆ ಇಪ್ಪತ್ತೆಂಟು ಬರುವ ಹಾಗೆ ಪ್ರಿಪೇರ್ ಆಗಿದ್ದೀನಪ್ಪ ಅಂತ ಹೇಳ್ತಾರೆ. ಈ ಕಡೆ ಅಮ್ಮನ ಕೂಡ ಫ್ರೆಂಡ್ಸ್ ಕೇಳಿದಾಗ ಹಾ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀನಿ ಅಂತ ಹೇಳ್ತಾಳೆ. ಏನೇ ಇದು ಕಾಲ್ ಮಾಡಿದಾಗ ಪ್ರಿಪೇರ್ ಆಗಿಲ್ಲ ಅಂತ ಹೇಳ್ದೆ, ಇವಾಗ ನೋಡಿದ್ರೆ ತುಂಬ ಚಂದ ಆಗಿದ್ಯಾ ಅಂತ ಹೇಳ್ತಿದ್ಯಾ ಅಂದಾಗ, ಹೌದು ಕಣ ನೀವು ಕಾಲ್ ಮಾಡಿದಾಗ ನಾನು ಪ್ರಿಪೇರ್ ಆಗಿರಲಿಲ್ಲ, ಬಟ್ ಆ ನಂತರ ನಾನು ಪ್ರಿಪೇರ್ ಆದೆ ತುಂಬ ಚೆನ್ನಾಗಿ, ಮೂವತ್ತಕ್ಕೆ ಬೇರೆಯವ್ರ ಥರ ಇಪ್ಪತ್ತೆಂಟೆಲ್ಲ ಅನ್ನಲ್ಲ, ಮೂವತ್ತಕ್ಕೆ ಅರವತ್ತು ಬರುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿ ಅಮ್ಮು ಹೇಳ್ತಿದ್ದಾಗೇ ಈ ಕಡೆ ವಲ್ಲಭಂಗೆ ಉರ್ತೋಗ್ಬಿಡತ್ತೆ. ಏನೇ ಮಾತಾಡ್ತಿದ್ಯಾ, ನನಗೆ ಗೇಲಿ ಮಾಡ್ತೀಯಾ ನೀನು, ಅದೆಷ್ಟು ತಗೋತೀಯಾ ನಾನು ಕೂಡ ನೋಡೇ ಬಿಡ್ತೀನಿ, ಒಂದು ವಿಷಯ ಗೊತ್ತಿದ್ಯಾ, ಇವತ್ತು ನೀನೆಲ್ಲ ಪ್ರಾಜೆಕ್ಟ್ ಮಾಡಿದ್ಯಾ ಅಂದರೆ ಅದು ನನ್ನ ಲ್ಯಾಪ್ಟಾಪಲ್ಲಿ ಅನ್ನೋದನ್ನ ಮರಿಬೇಡ ಅಂತ ಹೇಳ್ತಾರೆ. ಏನೋ ನೀನು ಲ್ಯಾಪ್ಟಾಪ್ ಕೊಟ್ಬಿಟ್ರೆ ಆಗೋಯ್ತಾ, ಪ್ರಾಜೆಕ್ಟ್ ರೆಡಿ ಆಗ್ಬಿಡತ್ತಾ, ಅದಕ್ಕೆ ನಾನು ಶ್ರಮ ಹಾಕಿದ್ದೀನಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಟೀ ಬಗ್ಗೆ ಕೂಡ ಅಮ್ಮು ಮಾತಾಡಿರ್ತಾಳೆ, ಯಾರೋ ಟೀ ಕೊಟ್ಟರು, ಆ ಕಾಡ್ಪಪ್ಪ ಕೊಟ್ಟಿರೋ ಟೀ ಕುಡ್ದೆ ಅವಾಗ ಸರಿ ಹೋಗ್ಬಿಡ್ತು, ಎಲ್ಲ ಪ್ರಾಜೆಕ್ಟ್ ಕೂಡ ಅಚ್ಚುಕಟ್ಟಾಗಿ ಮಾಡಿದೆ ಅಂತ ಹೇಳಿರ್ತಾಳೆ. ಅದೇ ಕಾರಣಕ್ಕೆ ನನ್ನ ಟೀನೇ ಅದು ಇದು ಅಂತ ಆಡ್ಕೋತೀಯ, ಟೀ ಮಾಡ್ಕೊಟ್ಟಲ್ವಾ ಅದು ತಾನು ಮಾಡಿರೋ ತಪ್ಪು ಅಂತ ಹೇಳಿ ವಲ್ಲಭ ಹೇಳ್ತಾರೆ. ತದನಂತರ ಅಮ್ಮು ಮತ್ತೆ ವಲ್ಲಭ ಹಾಗೆ ಗಲಾಟೆ ಶುರು ಮಾಡ್ಕೋತಾರೆ. ಫ್ರೆಂಡ್ಸ್ಗೆಲ್ಲ ಅಚ್ಚರಿ, ಹೇಗಪ್ಪ ಇವರು ಒಂದೇ ರಾತ್ರಿ ಒಂದೇ ಕಡೆ ಇರೋದಕ್ಕೆ ಸಾಧ್ಯ, ಜೊತೆಗೆ ಲ್ಯಾಪ್ಟಾಪ್ ಹೇಗೆ ಚೇಂಜ್ ಆಯಿತು, ಇವನು ಯಾಕೆ ಟೀ ಮಾಡ್ಕೊಟ್ಟ, ಈ ರೀತಿ ಸಾಕಷ್ಟು ಆ ವಿಷಯಗಳು ಫ್ರೆಂಡ್ಸ್ ತಲೆಯಲ್ಲಿ ಓಡ್ತಾ ಇರತ್ತೆ. ಇದರ ನಡುವೆ ಇಲ್ಲಿ ನಾನು ಸೆಮಿನಾರ್ ಚೆನ್ನಾಗಿ ಮಾಡೇ ಮಾಡ್ತೀನಿ ಅಂತ ಅಮ್ಮು ಹೇಳಿದಕ್ಕೆ ಯಾವುದೇ ಕಾರಣಕ್ಕೂ ನಿನ್ನಿಂದ ಸೆಮಿನಾರ್ ಚೆನ್ನಾಗಿ ಮಾಡೋಕ್ಕಾಗಲ್ಲ, ನಾನೇ ಸೂಪರಾಗಿ ಮಾಡೋದು, ನನಗೆ ಜಾಸ್ತಿ ಮಾರ್ಕ್ಸ್ ಬರುವುದು ಅಂತ ವಲ್ಲಭ ಹೇಳ್ತಾರೆ. ಆದರೆ ಇಲ್ಲಿ ಅಮ್ಮು ಮಾತ್ರ ಖಂಡಿತ ಇಲ್ಲ, ಬೇಕಿದ್ರೆ ಚಾಲೆಂಜ್ ಕೊಡ್ತೀನಿ ಅಂದಾಗ ಸರಿ ಆಯಿತು ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ವಲ್ಲಭ ಹೇಳ್ತಾರೆ. ಯಾರು ಗೆದ್ರೆ ಏನು ಅಂದಾಗ ಅವ್ರಿಗೆ ಮಂಚ ಅಂತ ಹೇಳ್ಬಿಡ್ತಾನೆ ವಲ್ಲಭ. ಈ ಕಡೆ ಅಮ್ಮು ಕರೆಕ್ಟ್ ಅಂತ ಒಪ್ಕೋತಾರೆ.
ತದನಂತರ ಫ್ರೆಂಡ್ಸ್ ಕೇಳ್ತಾರೆ, ಏನು ಇದು, ಏನಾಗ್ತದೆ ಇಲ್ಲಿ, ಮಂಚ ಗಿಂಚ ಅಂತೆಲ್ಲ ಮಾತಾಡ್ತಿದ್ಯಾ ಅಂದಾಗ, ಅಯ್ಯೋ ನಾನು ಆ ರೀತಿ ಎಲ್ಲ ಹೇಳಿದ್ದು, ವಾಚ್ ಏನೋ ಹೇಳಿದ್ದು, ನಿಮ್ಗೆ ಆ ರೀತಿ ಕೇಳಿಸ್ತಷ್ಟೇ ಅಂತ ಹೇಳಿ ವಲ್ಲಭ ಮತ್ತೆ ಅಮ್ಮು ಸುಳ್ಳು ಹೇಳ್ಬಿಡ್ತಾರೆ. ಜೊತೆಗೆ ನೀನೇ ಹೇಗೆ ಟೀಕ್ ಮಾಡಿಕೊಟ್ಟೆ ಅವಳಿಗೆ, ಅವಳು ಹೇಗೆ ನಿನ್ನ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಿದ್ಲು ಅದು ಇದು ಅಂತ ಕೇಳಿದಾಗ ಏನೇನೇನೋ ಹೇಳಿ ಹಾಗೆ ತಡವರಿಸಿ ಡೈವರ್ಟ್ ಮಾಡಿಬಿಡ್ತಾರೆ ಫ್ರೆಂಡ್ಸ್ನ ಅಮ್ಮು ಮತ್ತೆ ವಲ್ಲಭ ಇಬ್ರು ಕೂಡ. ನಂತರ ಅವರಿಬ್ರು ಹೋಗ್ತಿದ್ದಾಗೆ ಇಲ್ಲಿ ಫ್ರೆಂಡ್ಸ್ಗಳೆಲ್ಲ ನಮ್ಗೆ ಮಂಚ ಅಂತಾನೆ ಕೇಳಿಸಿದ್ದು, ಇವರಿಬ್ರದ್ದು ಸಮಥಿಂಗ್ ಏನೋ ನಡೀತಿದೆ, ನಮ್ಮ ಮುಂದೆ ಮುಚ್ಚಿಡ್ತಿದ್ದಾರೆ ಅಷ್ಟೇ, ಮೊದಲು ಅದೇನು ಅಂತ ತಿಳ್ಕೊಬೇಕು ಅಂತ ಹೇಳಿ ಅನ್ಕೋತಾರೆ. ತದನಂತರ ಇಲ್ಲಿ ಮೀನಾ, ಕೇಶವ, ಪ್ರಿಯಾ, ಮಾಧವ ಎಲ್ಲರೂ ಕೂಡ ವೀಣಾ ಅವರ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಂತ ಪ್ರಿಯಾ ಮತ್ತೆ ಅಳಿಯನನ್ನ ತುಂಬಾ ಚೆನ್ನಾಗಿ ವಿಚಾರಿಸ್ಕೊಂಡಂತ ವೀಣಾ ಅವರು, ಓ ಪ್ರಿಯಾ ಕೇಶವ ನೀವು ಕೂಡ ಬಂದ್ರ, ಆ ಬನ್ನಿ, ನನಗೆ ನೀನು ಬಂದರೆ ತುಂಬಾನೇ ಖುಷಿ ಆಗುತ್ತೆ ಮೀನಾ, ನನ್ನ ಮಗಳಿಗಿಂತ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ ನಾನು ಅಂತ ಓವರ್ ಬಿಲ್ಡಪ್ಪನ್ನು ಹೊಡಿತಾರೆ. ನಂತರ ಒಡವೆ ಎಲ್ಲಿ ಅಂತ ಸನ್ನೆ ಮಾಡಿದಾಗ ಈ ಕಡೆ ಪ್ರಿಯಾ ಆಗ್ಲಿಲ್ಲ ಅಮ್ಮ ಅಂತ ಸನ್ನೆ ಮಾಡ್ತಾರೆ. ಆಲ್ರೆಡಿ ಉರ್ಕೋತಾ ಇದ್ದಾರೆ, ಕೋಪ ಮಾಡ್ಕೋತಿದ್ದಾರೆ ವೀಣಾ ಅವರು, ಬಟ್ ಯಾರ ಮುಂದೆ ಕೂಡ ತೋರಿಸ್ಕೋತಾ ಇಲ್ಲ. ತದನಂತರ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದೆ ಇನ್ನೂ ಕೂಡ ಸೋಫಾ ಸೆಟ್ ಇಲ್ಲೇ ಇದೆಯಲ್ಲ, ಯಾಕೆ ಆ ಆಂಟಿ ಪಕ್ಕದ ಮನೆ ಆಂಟಿ ಬಂದು ತಗೊಂಡು ಹೋಗಿಲ್ವಾ ಅಂತ ಅಕ್ಕ ತಂಗಿನ ಕೇಳ್ತಾರೆ ಪ್ರಿಯಾ ಅವರು. ಏನೂ ಇಲ್ಲ ಅಕ್ಕ, ನಮ್ಮಮ್ಮನ ಬಗ್ಗೆ ಗೊತ್ತಿದೆ ಅಲ್ವಾ, ಇನ್ನೊಂದು ನಾಲ್ಕು ದಿನ ಇರಲಿ ಅಂತ ಹೇಳಿದ್ರು. ಅಮ್ಮ ಮ್ಯಾನೇಜ್ ಮಾಡ್ಕೋತಾರೆ ಬಿಡು, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ಕೂಡ ತಂಗಿ ಹೇಳ್ತಾರೆ. ನಂತರ ಪ್ರಿಯಾ ನಿನ್ ಜೊತೆ ಮಾತಾಡಬೇಕು ಬಾಮ್ಮ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಮೊದಲಲ್ಲಿ ಪ್ರಿಯಾ ಅಮ್ಮನ ಜೊತೆ ಹೋಗೋದಕ್ಕೆ ಎದುರ್ಕೋತಿರ್ತಾರೆ, because ಒಡವೆ ಬಗ್ಗೆ ಕೇಳ್ತಾರೆ, ಬೈತಾರೆ ಅಮ್ಮ ಅಂತ. ನಂತರ ಎಲ್ಲರೂ ಕೂಡ ಏನಿದು ಅಮ್ಮ ಕರೀತಿದ್ದಾರೆ ಹೋಗಿ ಅಂತ ಹೇಳಿ ಕಳಿಸ್ದಾಗೆ ಪ್ರಿಯಾ ಒಳಗಡೆ ಹೋಗ್ತಾರೆ. ಏನೇ ಇದು ಒಡವೆ ಯಾಕೆ ಹಾಕೊಂಡು ಬಂದಿಲ್ಲ ಅಂದಾಗ, ಅಮ್ಮ ಹಾಕೊಂಡು ಬರ್ತಿದ್ದೆ, ಅತ್ತೆ ಮಾವನೇ ಏನೂ ಹೇಳಲಿಲ್ಲ, ಆದ್ರೆ ಆ ಧನ್ಯಕ್ಕ ಬಂದು ಏನೇನೋ ಹೇಳಿ ಒಡವೆ ಬಿಚ್ಚಿಸ್ಬಿಟ್ರು. ಆ ಮನೇಲಿ ಧನ್ಯಕ್ಕ ಮಾತಾಡಿದ್ರೆ ಹೆಂಗಿರುತ್ತೆ ಗೊತ್ತಾ, ಯಾರು ಕೂಡ ಅವ್ರಿಗೆ ಮರು ಮಾತನ್ನ ಆಡೋಕೆ ಹೋಗೋದಿಲ್ಲ ಅಂದಾಗ, ಹೌದಾ ಇಷ್ಟುದ್ದ ಇದ್ದಾಳೆ ಅಷ್ಟೆಲ್ಲ ಹಾರಾಡ್ತಾಳ, ಅಯ್ಯೋ ಅವಳು ನನ್ಗೆ ಯೂಸ್ ಆಗ್ತಾಳೆ ಅಂತ ಅನ್ಕೊಂಡ್ರೆ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅವಳು, ಆಮೇಲೆ ಮಿತ್ತಾಗ್ಬಿಟ್ರೆ ಏನಪ್ಪ ಮಾಡೋದು, ಆ ರೀತಿ ಆಗದೆ ಇದ್ರೆ ಸಾಕು ಅಂತ ಹೇಳಿ ಇಲ್ಲಿ ವೀಣಾ ಅವರು ಅನ್ಕೋತಾರೆ. ನೆಕ್ಸ್ಟ್ ಟೈಮ್ ಬರ್ಬೇಕಿದ್ರೆ ಯಾವುದೇ ಕಾರಣಕ್ಕೂ ನೀನು ಮಿಸ್ ಮಾಡದೆ ಒಡವೆನ ತೆಗೆದುಕೊಂಡು ಬರಬೇಕು, ಇಲ್ಲಾಂದ್ರೆ ಸಿಕ್ಬಿಡ್ತೀವಿ, ಆಮೇಲೆ ನಿನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ, ನೀನು ಮೊದಲು ಅಪ್ ಅತ್ತೆ ಮಾವ ಗಂಡನ ಕಪ್ಪೆ ಮುಷ್ಟಿಲಿ ಇಟ್ಕೋಬೇಕು ಆಯ್ತಾ ಅಂತ ಹೇಳಿ ಅಮ್ಮ ಪ್ರಿಯಾಗೆ ಹೇಳ್ಕೊಡ್ತಾರೆ. ನಂತರ ಹೀಗೆ ಎಲ್ಲರೂ ಕೂಡ ಮಾತಾಡ್ತಾ ಕೊಳ್ತಿರ್ಬೇಕಿದ್ರೆ ಸಾಲ ಕೊಟ್ಟವರು ಮನೆಗೆ ಬಂದಿದ್ದ ಸಾಲ ಕೇಳೋಕೆ ಅಂತ ಬರ್ತಾರೆ, ಗಲಾಟೆ ಮಾಡ್ತಾರೆ. ಬಟ್ ಮೀನಾ ಅನ್ಕೋತಾಳೆ, ಮದ್ವೆ ಮನೆಯಲ್ಲಿ ಹುಡುಗಿ ಕೇಳೋಕೆ ಬಂದಿದ್ರಲ್ವಾ, ಹಾಗಾಗಿ ಮತ್ತೆ ಬಂದು ಗಲಾಟೆ ಮಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಏನ್ರಿ ಇದು ಮದ್ವೆಗೆ ಮುನ್ನ ಕೇಳೋದ್ರಲ್ಲಿ ಅರ್ಥ ಇದೆ, ಅವ್ರಿಗೆ ಮದ್ವೆ ಆಗಿದೆ, ನಮ್ಮ ಮನೆ ಸೊಸೆ ಅವರು, ಅವರನ್ನ ನಿಮ್ಮ ಮಗನ್ ಕೇಳೋಕೆ ಬಂದ್ರೆ ಎಷ್ಟು ಸರಿ ಅಂದಾಗ ಯಾರಮ್ಮ ಹಿಡಿದು ಇಂಥ ಮನೆಯಿಂದ ಹೆಣ್ಣು ತಗೊಂಡು ಹೋಗ್ತೀನ ನಾನು, ಇವ್ರು ನನಗೆ ಒಂದೂವರೆ ಲಕ್ಷ ದುಡ್ಡು ಕೊಡಬೇಕು, ಅದಕ್ಕೆ ಬಂದಿದ್ದೇನೆ, ಆಟ ಆಡಿಸ್ತಿದ್ದಾರೆ ಅಂತ ಸಾಲ ಕೊಟ್ಟವರು ಹೇಳ್ತಾರೆ. ಕೊನೆಗೂ ಇಲ್ಲಿ ಪ್ರಿಯ ಮನೆ ಬಂಡವಾಳ ಹೊರಬಿದ್ದದ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.